ಪ್ರಧಾನ ಮಂತ್ರಿ ಕಿರು ಆಹಾರ ಘಟಕದಲ್ಲಿ ನಾವು ಸುಮಿತ್ರಾ ಬೇನ್ ಮರದವರ ಹೆಸರು ಮೇಲೆ ರೊಟ್ಟಿ ಮೇಕಿಂಗ್ ಮೆಷಿನ್ ತಗೊಂಡು ನಾಲ್ಕು ಮಂದಿ ಸೇರಿ ಈ ರೊಟ್ಟಿ ಮೇಕಿಂಗ್ ಮಿಷನ್ನ ನಾವು ಮಾಡಕತ್ತೀವಿ ರೀ. ಫಸ್ಟಿಗೆ ನಾವು ಅರಸೀಕೆರೆ ಮಠದಿಂದ ಆರ್ಡ್ರ್ ತೊಗೊಂಡು ನಲ್ವತ್ತು ಸಾವಿರ ರೊಟ್ಟಿ ಕೊಟ್ಟೀವಿ ಸರ್. ಫಸ್ಟಿಗೆ ನಮ್ಮ ತೋಟಸ್ವಾಮಿ ಮಠಕ್ಕೆ ಇಪ್ಪತ್ತ ಐದು ಸಾವಿರ ರೊಟ್ಟಿ ಕೊಟ್ಟೀವಿ. ಈಗ ಇಲ್ಲೆಲ್ಲ ಲಗ್ನದ್ದು ಏನೇ ಕಾರ್ಯಕ್ರಮ ಇದ್ರೂ ನಮ್ಮ ಹಂತೇಲೆ ಜನ ಬಂದು ಬಂದು ರೊಟ್ಟಿ ತೊಗೊಂಡು ಹೋಕಾರ್ರಿ ಸರ. ನಮ್ಗೆ ದುಡಿಬೇಕು ಅನ್ನೋ ಆಸಕ್ತಿ ಈ ಮೆಷಿನ್ ತೊಗೊಂಡಿಂದ ಜಾಸ್ತಿ ಹುಟ್ಟೈತ್ರಿ. ತಿಂಗಳಿಗೆ ಅವರು ಹಿಟ್ಟು ಕೊಟ್ಟಿದ್ದು ರೊಟ್ಟಿ ಮ್ಯಾಗ ನಾವು ಮಾಡಿ ಮಾಡಿ ಕೊಡ್ತೀವಿ ರೀ ಸರ. ಇಲ್ಲ ನಮ್ಮ ಹಿಟ್ಟಿಲೆ ರೊಟ್ಟಿ ಅದರ ರೇಟ್ ಬೇರೆ ಕೊಟ್ಟು ತಿಂಗಳಿಗೆ ಒಬ್ಬೊಬ್ರಿಗೆ ಎರಡು ಮೂರು ಸಾವಿರ, ನಾಲ್ಕು ನಾಲ್ಕು ಸಾವಿರ ದಿನಾನು ದುಡಿತೀವಿ ಸರ್.
ಇನ್ನೂ ನಾಲ್ಕು ಜನ ತೊಗೊಂಡು ನಾವು ಕೆಲಸ ಮಾಡ್ಬೇಕಂದು ಆಸೆ ನಮಗೆ ಭಾಳ ಐತ್ರಿ ಸರ್. ಸೊ ರೊಟ್ಟಿ ಅಂದ್ರೆ ಸುತ್ತಮುತ್ತ ಹಳ್ಳಿಯವರು ತೊಗೊಂಡು ಹೋಗ್ತಾರೆ ಸರ. ಹತ್ತು ಸಾವಿರದಿಂದ ಐದು ಸಾವಿರ ಮಟನ ರೊಟ್ಟಿ ತೊಗೊಂಡು ಹೋಗ್ತಾರೆ ಸರ್. ನಮ್ಗೆ ಇದ್ರಲಿಂದ ನಮ್ಗೆ ಸ್ವಲ್ಪ ಹೆಲ್ಪ್ ಆಗೈತ್ರಿ ಸರ. ಹೊರಗೆ ಹೋಗಿ ದುಡ್ಯಾದ ನಾವು ಇಲ್ಲೇ ದುಡ್ಯಾಕತ್ತೀವಿ ಸರ. ಇದ್ರಲಿಂದ ನಾವು ಇನ್ನೂ ಮುಂದೆ ಹರಿಬೇಕನ್ನೋದು ಒಂದು ಸ್ವಲ್ಪ ಆಸೆ ನೋಡಿ ಸರ್.